ನಮಸ್ಕಾರ ವೀಕ್ಷಕರೇ. ಮಲೆನಾಡ ಹೆಬ್ಬಾಗಿಲು ಅಂತ ಕರೆಸ್ಕೊಳ್ಳುವಂತಹ ಶಿವಮೊಗ್ಗದಲ್ಲಿ ಕಳೆದ ಕೆಲವು ವರ್ಷಗಳಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆ ಆಗ್ತಾ ಇಲ್ಲ. ವಾತಾವರಣದಲ್ಲಿ ಉಷ್ಣತೆ ಅಗತ್ಯ ಪ್ರಮಾಣಕ್ಕಿಂತ ಹೆಚ್ಚಾಗ್ತಾ ಇದೆ. ಇನ್ನೊಂದು ಕಡೆ ಶಿವಮೊಗ್ಗದ ಮಗ್ಲಲ್ಲೇ ಇರುವಂತಹ ಶೆಟ್ಟಿಹಳ್ಳಿ ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಸುಮಾರು 68ಕ್ಕೂ ಹೆಚ್ಚು ಹಳ್ಳಿಗಳಿವೆ. ಈ ಹಳ್ಳಿಗಳಲ್ಲಿ ಇಂದೂ ಕೂಡ ನಾಗರಿಕ ಸೌಲಭ್ಯಗಳು ಪ್ರಾಪ್ತವಾಗಿಲ್ಲ. ಇಲ್ಲಿನ ಜನ ಅಗತ್ಯ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡ್ತಿದ್ದಾರೆ. ಇಲ್ಲಿ ಏನು ಕೆಲವು ಹಳ್ಳಿಗಳಲ್ಲಿ ಶರಾವತಿ ಸಂತ್ರಸ್ತರಿಗೆ ಜಾಗವನ್ನು ಕೊಡಲಾಗಿತ್ತು, ವಸತಿಯನ್ನು ಕಲ್ಪಿಸಲಾಗಿತ್ತು. ಈ ಭಾಗದ ಹಳ್ಳಿಯ ಜನ ಮತ್ತೆ ಒಕ್ಕಲು ಬೀಸುವಂತಹ ಭೀತಿಯಲ್ಲಿದ್ದಾರೆ. ಇನ್ನೊಂದು ಕಡೆ ಈ ಭಾಗದಲ್ಲಿ ಅರಣ್ಯ ಇಲಾಖೆಗೂ ಮತ್ತು ಜನಗಳ ಮಧ್ಯದಲ್ಲಿ ಸಾಮರಸ್ಯ ಮತ್ತು ಸಹಬಾಳ್ವೆ ಅನ್ನುವಂಥದ್ದು ಸಾಧ್ಯವಾಗ್ತಾ ಇಲ್ಲ. ಮತ್ತೊಂದು ಕಡೆ ಇತ್ತೀಚೆಗಷ್ಟೇ ಶೆಟ್ಟಿಹಳ್ಳಿ ಕಾಡಿಗೆ ಬೆಂಕಿ ಬಿದ್ದಿದೆ. ನೂರಾರು ಎಕರೆ ಕಾಡು ಭಸ್ಮವಾಗಿದೆ. ಶೆಟ್ಟಿಹಳ್ಳಿ ಅರಣ್ಯ ವ್ಯಾಪ್ತಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಜನಗಳ ಸಮಸ್ಯೆ ಇದೆ, ಅರಣ್ಯ ಪ್ರದೇಶದ ಸಮಸ್ಯೆ ಇದೆ. ಅರಣ್ಯ ಇಲಾಖೆಯವರು ಈ ಬಗ್ಗೆ ಏನು ಹೇಳ್ತಾರೆ, ಸ್ಥಳೀಯ ಜನ ಏನು ಹೇಳ್ತಾರೆ? ಒಟ್ಟಾರೆ ಶೆಟ್ಟಿಹಳ್ಳಿ ಅಭಯಾರಣ್ಯದ ಇನ್ ಡೆಪ್ತ್ ಸ್ಟೋರಿಯನ್ನು ಈ ವಾರದ ಸಂಚಿಕೆಯಲ್ಲಿ ಹೇಳಿಕೊಟ್ಟಿದ್ದೀನಿ. ಇದು ಈ ವಾರದ special corresspondent, ನಾನು ವಿಶ್ವಾಸ್ ಭಾರದ್ವಾಜ್. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ ವನ್ಯಜೀವಿ ಅಭಯಾರಣ್ಯ ಏನಿದೆ, ಶರಾವತಿ ನದಿ ಪಾತ್ರದಲ್ಲಿರುವಂತಹ ಅಭಯಾರಣ್ಯದವನ್ನು ಹೊರತುಪಡಿಸಿದರೆ ಈ ಶೆಟ್ಟಿಹಳ್ಳಿ ಅಭಯಾರಣ್ಯವೇ ಅತಿದೊಡ್ಡ ಅಭಯಾರಣ್ಯ. ಶರಾವತಿ ವನ್ಯಜೀವಿ ಅಭಯಾರಣ್ಯ 431.23 ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿದ್ದರೆ, ಶೆಟ್ಟಿಹಳ್ಳಿ ವನ್ಯಜೀವಿ ಅಭಯಾರಣ್ಯ 395.60 ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹಬ್ಬಿದೆ. ಶರಾವತಿ ಹಾಗೂ ಶೆಟ್ಟಿಹಳ್ಳಿ ಅಭಯಾರಣ್ಯಗಳು ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆಯ ಎರಡು ಪ್ರಮುಖ ವನ್ಯಜೀವಿ ಅರಣ್ಯ ಪ್ರದೇಶಗಳು. ಶರಾವತಿ ಅಭಯಾರಣ್ಯ ಸದಾ ತೇವಾಂಶ ಹೊಂದಿರುವ ನಿತ್ಯ ಹರಿದ್ವರ್ಣ ಕಾಡಾದರೆ, ಶೆಟ್ಟಿಹಳ್ಳಿ ಅಭಯಾರಣ್ಯ ಉಷ್ಣವಲಯದ ಎಲೆ ಉದುರುವ ಕಾಡು. ಇಲ್ಲಿ ಬ್ರಿಟಿಷ್ ರಾಜ್ ಕಾಲದಲ್ಲೇ ಟೀಕ್ ಮರಗಳನ್ನು ನೆಟ್ಟು ಬೆಳೆಸಲಾಗಿದೆ. ಕೆಲವು ವರ್ಷಗಳ ಹಿಂದೆ ಶಿವಮೊಗ್ಗ ವಿಭಾಗ ವ್ಯಾಪ್ತಿಯಲ್ಲಿ 3,57,250 ಹೆಕ್ಟೇರ್ ಅರಣ್ಯವಿತ್ತು. ಜನವಸತಿ, ಜಲಾಶಯಗಳು, ಪುನರ್ವಸತಿ, ಅರಣ್ಯ ಸಾಗುವಳಿ, ಬಗರುಕುಂ, ಕೃಷಿ, ಗಣಿಗಾರಿಕೆ ಮತ್ತಿತರ ಕಾರಣಗಳಿಗಾಗಿ 50% ಅರಣ್ಯ ಪ್ರದೇಶ ನಾಶವಾಗಿದೆ. ಹೀಗಾಗಿ ಅಳಿದುಳಿದ ಅರಣ್ಯವನ್ನ ಉಳಿಸಿಕೊಳ್ಳಲೇಬೇಕಾದ ಅವಶ್ಯಕತೆ ಅರಣ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತದ ಮುಂದಿದೆ.
ನೋಡಿ, ನಮ್ಮಲ್ಲಿ ಶಿವಮೊಗ್ಗದಲ್ಲಿ ಮುಖ್ಯವಾಗಿ ಎರಡು ಸ್ಯಾಂಕ್ಚುರೀಸ್ ಇದೆ. ಒಂದು ಶೆಟ್ಟಿಹಳ್ಳಿ, ಎರಡನೇದು Sharavathi. Sharavathi sanctuary is a moist deciduous type of forest. ಹಾಗಾಗಿ ಅಲ್ಲಿ ನಮಗೆ ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲೂ ನಾವು ಬೆಂಕಿ ಕಂಡಿಲ್ಲ. ಆದರೆ ಅನ್ಫಾರ್ಚುನೇಟ್ಲಿ ನಮ್ಮ ಶೆಟ್ಟಿಹಳ್ಳಿ ಸ್ಯಾಂಕ್ಚುರಿ ಇದೆಲ್ಲ ಟೀಕ್ ಫಾರೆಸ್ಟ್, ಇದು ಪ್ಲಾಂಟೇಶನ್ಸು.
ಈ ಟೀಕ್ ಫಾರೆಸ್ಟಲ್ಲಿ ಎಲೆ ಉದುರುತ್ತೆ, ಸಮ್ಮರಲ್ಲಿ ಎಲೆ ಉದುರುತ್ತೆ, ದಟ್ಟವಾಗಿ ಎಲೆ ಉದುರಿ ಅದೇನಾಗುತ್ತೆ, ನಮ್ಮ ಭೂಮಿ ಮೇಲೆಲ್ಲ ಹರಡ್ಕೊಳ್ಳುತ್ತೆ.
ವೀಕ್ಷಕರೇ, ಶೆಟ್ಟಿಹಳ್ಳಿ ಅಭಯಾರಣ್ಯದ ಪಕ್ಕದಲ್ಲೇ ಪ್ರಸಿದ್ಧ ಆನೆ ಬಿಡಾರವಾದಂಥ ಸಕ್ಕರೆಬೈಲು ಆನೆ ಬಿಡಾರ ಇದೆ. ಇನ್ನು ಶೆಟ್ಟಿಹಳ್ಳಿ ಅಭಯಾರಣ್ಯದ ವ್ಯಾಪ್ತಿಯಲ್ಲೂ ಕೂಡ ಆನೆಗಳ ಸಂಚಾರ ಇದೆ. ಅಷ್ಟೇ ಅಲ್ಲದೆ ಇಲ್ಲಿ ಕಡವೆಗಳಿವೆ, ಜಿಂಕೆ ಇದೆ, ಕಾಡುಕೋಣಗಳಿದೆ, ಕ್ಯಾಸವಾಳ, ಮೊಲಗಳು, ಕಾಡುಬೆಕ್ಕು, ಬರ್ಕ ಅನ್ನುವಂತಹ ಅಪರೂಪದ ಪ್ರಭೇದದ ಪ್ರಾಣಿಗಳಿದೆ, ಕಾಡು ಕುರಿಗಳಿದೆ, ಅಪರೂಪ ಪ್ರಭೇದದ ಪಕ್ಷಿಗಳು ಹಾಗೂ ಉರಗ ಸಂಕುಲ ಇದೆ. ಮುಖ್ಯವಾಗಿ ಇಲ್ಲಿ ಅಪರೂಪದ ಕರಿಚಿರತೆಗಳ ಸಂಚಾರ ಕೂಡ ಇದೆ ಅಂತ ಹೇಳಿ ಸ್ಥಳೀಯರು ಹೇಳ್ತಾರೆ. ಇನ್ನು ಇಲ್ಲಿ ತುಂಬ ಅಪರೂಪವಾದಂತಹ ಗಿಡಮೂಲಿಕೆ ಸಸ್ಯ ಭಂಡಾರ ಈ ಒಂದು ಅಭಯಾರಣ್ಯದ ವ್ಯಾಪ್ತಿಯಲ್ಲಿದೆ. ಈ ಬಾರಿಯ ರಣಬೇಸಿಗೆಗೆ ಶೆಟ್ಟಿಹಳ್ಳಿ ಅಭಯಾರಣ್ಯದಲ್ಲಿ ಕೆರೆ ಕುಂಟೆಗಳು ಬತ್ತಿ ಹೋಗಿದ್ರೂ ದಟ್ಟ ಕಾನನದ ನಡುವೆ ನೀರಿನ ಮೂಲವಿದೆ. ದೈತ್ಯಾಕಾರದ ಮರದ ಬುಡದಲ್ಲಿ ಚಿಮ್ಮುವ ಈ ಜೀವಜಲ ಸದಾಕಾಲ ಹರಿಯುತ್ತಿದ್ದು, ಸದ್ಯ ಶೆಟ್ಟಿಹಳ್ಳಿ ವ್ಯಾಪ್ತಿಯ ಹಳ್ಳಿಗಳಿಗೆ ಕುಡಿಯುವ ಹಾಗೂ ಕೃಷಿ ಮುಂತಾದ ಅಗತ್ಯಗಳಿಗೆ ಬಳಕೆಯಾಗ್ತಿದೆ. ದಟ್ಟ ಕಾಡಿನ ಮಧ್ಯಭಾಗದಲ್ಲಿ ಮಲೇಶಂಕರ ಕಾಡಿಗೆ ಹೊಂದಿಕೊಂಡಂತಿರುವ ಈ ಪ್ರದೇಶದಲ್ಲಿ ಹುಲಿಬಾಯಿ ಹಳ್ಳ ಎಂಬ ನೀರಿನ ಚಿಲುಮೆ ವರ್ಷದ 365 ದಿನಗಳು ಹರಿಯುತ್ತಿದ್ದು, ಪ್ರಕೃತಿಯ ಅಗಾಧ ವಿಸ್ಮಯಕ್ಕೊಂದು ನಿದರ್ಶನದಂತಿದೆ. ನೀರನ್ನು ಹರಿಸುವ ಚಿಲುಮೆಯಿಂದ ಶೆಟ್ಟಿಹಳ್ಳಿ ಅಭಯಾರಣ್ಯವಾಸಿಗಳಿಗೆ ನೀರಿನ ಸಂಪರ್ಕ ಕಲ್ಪಿಸಲಾಗಿದೆ. ಈ ನೀರನ್ನು ಪಂಪ್ ಮಾಡಲು ಯಾವುದೇ ಮೋಟಾರ್ ಬಳಸಿಲ್ಲ, ಕೇವಲ ಪೈಪ್ಗಳನ್ನು ಹೂಡಿ ನೀರು ಹರಿಸಲಾಗ್ತಿದೆ. ಈ ಒಂದು ಭಾಗದಲ್ಲಿ ಸುಮಾರು 402 ಎಕರೆಯಷ್ಟು ಕೃಷಿ ಭೂಮಿಯನ್ನ ನಿರ್ವಹಣೆ ಮಾಡ್ತಿರುವಂತಹ ಕೃಷಿಕರಿದ್ದಾರೆ, ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಶೆಟ್ಟಿಹಳ್ಳಿ ಹಾಗೂ ಚಿತ್ರಶೆಟ್ಟಿಹಳ್ಳಿ ಅಲ್ಲದೆ ಇಲ್ಲಿ ಮಲೆಶಂಕರ, ಮಂಜರಿಕೊಪ್ಪ, ಯಶಪ್ಪು, sampigehalli, ಅಡ್ಡೇರಿ, chilumejaddu, ಕೆಸಿನಕೆರೆ, ತಮ್ಮಡಿಹಳ್ಳ, ಸಿರಿಗೆರೆ, ಬುತ್ತಿಹಳ್ಳಿ, ಕಕ್ಕುಜ್ಜಿ, ಕಲ್ಕೊಪ್ಪ, ಹಗಲತ್ತಿ, ಕೆರೆಹಳ್ಳಿ, ತೋಟದಗಪ್ಪ ಹಾಗೂ ಕುಡುಗಲಮನೆ ಪ್ರಮುಖವಾದ ಹಳ್ಳಿಗಳು. ಇಲ್ಲಿನ ಜನಗಳ ಪ್ರಮುಖ ಕೃಷಿಯ ಇದು ಬೆಳೆಗಳು ಅಡಿಕೆ, ತೆಂಗು, ಭತ್ತ, ಶುಂಠಿ, ಕೆಲವು ಕಡೆ ತಾಳೆ ಬೆಳೆಯಲಾಗುತ್ತೆ, ಮೆಕ್ಕೆಜೋಳವನ್ನು ಬೆಳೆಯಲಾಗುತ್ತೆ, ಬಾಳೆ ತೋಟಗಳು ಇಲ್ಲಿ ಕಂಡುಬರುತ್ತೆ. ಪ್ರಮುಖವಾಗಿ ಶಿವಮೊಗ್ಗದ ಏನು ಮಲೆನಾಡಿನ ಪ್ರದೇಶಗಳು ಇತ್ತೀಚೆಗೆ ವೃದ್ಧಾಶ್ರಮಗಳಾಗ್ತಿದೆ ಅನ್ನುವಂತಹ ಒಂದು ಆಪಾದನೆಯಂತೆ ಈ ಭಾಗದಲ್ಲೂ ಕೂಡ ವಯೋವೃದ್ಧರು ಮಾತ್ರ ಕಂಡುಬರ್ತಿದ್ದಾರೆ. ಕೆಲವರು ಈ ಭಾಗದಿಂದ ಹೊರಗಡೆ ಹೋಗಿ ವೃತ್ತಿಯನ್ನು ಅರಸಿ ಬೇರೆ ಕಡೆ ಬದುಕ್ತಾ ಇದ್ದಾರೆ. ಏನು ನಿರುದ್ಯೋಗಿ ಯುವಕರು ಮಾತ್ರ ಇಲ್ಲಿ ಕೆಲವರು ಕೃಷಿ ಮಾಡಿಕೊಂಡು ಜೀವನ ನಡೆಸ್ತಿದ್ದಾರೆ. ಶರಾವತಿ ಸಂತ್ರಸ್ತರು ಪಕ್ಕಾ ಅಲೆಮಾರಿಗಳಂತೆ ಒಂದೆಡೆ ನೆಲೆ ನಿಲ್ಲಲಾಗದೆ ಪರದಾಡ್ತಿದ್ದಾರೆ. 1948ರಲ್ಲಿ ಸಾಗರ ತಾಲೂಕಿನಲ್ಲಿ ಶರಾವತಿ ನದಿಗೆ ಕಟ್ಟಲಾದ ಮೊತ್ತ ಮೊದಲ ಅಣೆಕಟ್ಟು ಹಿರೇಭಾಸ್ಕರ ಯೋಜನೆಯ ಕಾರಣ ಸಂತ್ರಸ್ತರಾದ ಈ ಮಂದಿಗೆ ಬದಲಿ ಭೂಮಿ ವ್ಯವಸ್ಥೆ ಮಾಡಲಾಗಿತ್ತು. ಆ ಬಳಿಕ ಮತ್ತೆ ಲಿಂಗನಮಕ್ಕಿ ಅಣೆಕಟ್ಟು ಯೋಜನೆಯಲ್ಲಿ ಮತ್ತೆ ಮುಳುಗಡೆ ಹೊಂದಿದ ಕಾರಣ ಇವರನ್ನೆಲ್ಲ ಒಕ್ಕಲೆಬ್ಬಿಸಿಕೊಂಡು ಈಗ ಇವರು ವಾಸವಿರುವ ಶೆಟ್ಟಿಹಳ್ಳಿ, ಚಿತ್ರಶೆಟ್ಟಿಹಳ್ಳಿ ಸುತ್ತಮುತ್ತ ಅರಣ್ಯದ ಮಧ್ಯೆ ಭೂಮಿ ನೀಡಲಾಗಿತ್ತು. ಈಗ ಅಭಯಾರಣ್ಯ ಸಂರಕ್ಷಣೆಯ ಕಾರಣ ನೀಡಿ ಮತ್ತೆ ಇಲ್ಲಿಂದಲೂ ಒಕ್ಕಲೆಬ್ಬಿಸಬೇಕು ಅನ್ನುವ ಧ್ವನಿ ಕೇಳಿಬಂದಿದೆ.
ನಾವು ಶರಾವತಿ ನೀರು ಮುಳುಗಡೆಯಾಗಿ ಬಂದವರು.
ನಾವು 1940ನೇ ಇಸವಿಯಲ್ಲಿ ಹಿರೇಭಾಸ್ಕರ್ ಡ್ಯಾಮ್ ಮುಳುಗಡೆ ಆಯಿತು. ಅದು ಮುಳುಗಡೆ ಆದಮೇಲೆ ಆ ಮೇಲ್ಭಾಗದಲ್ಲಿ ಮತ್ತೆ ನಮಗೆ ಭೂಮಿ ಕೊಟ್ಟರು. ಆ ಭೂಮಿ ಕೊಟ್ಟಾದ ಮೇಲೆ ಮತ್ತೆ ಬೃಹತ್ತು ಲಿಂಗನಮಕ್ಕಿ ಡ್ಯಾಮ್ ಆಯಿತು ಶರಾವತಿದು. ಆ ನೀರು ಮುಳುಗಡೆ ಆಯಿತು 61, 62ರಲ್ಲಿ. ಅಲ್ಲಿ 61, 62ರ ಮುಳುಗಡೆ ಆದಮೇಲೆ ನಮಗೆ ಅಲ್ಲಿ ಜಮೀನಿನ ಆಧಾರದ ಮೇಲೆ ನಮಗಿಲ್ಲಿ ಜಮೀನು ಕೊಟ್ಟರು. ಇಲ್ಲಿ ಜಮೀನು ಕೊಡುವ ಮೊದಲು ನಮಗೆ ಪಟ್ಟ ಎಲ್ಲ ಅಲ್ಲಿದ್ದಾಗಲೇ ಕೊಟ್ಟಿದ್ದರು. 1962ನೇ ಇಸ್ವಿಲಿ ಬಂದು ನಾವಿಲ್ಲಿ ವಾಸ ಮಾಡ್ಕೊಂಡ್ವಿ.
ವೀಕ್ಷಕರೇ, Shettihalli ಅಭಯಾರಣ್ಯ ವ್ಯಾಪ್ತಿಯಲ್ಲಿ ಸುಮಾರು 68 ಸಣ್ಣ ಪುಟ್ಟ ಹಳ್ಳಿಗಳು ಬರ್ತವೆ. ಈ ಹಳ್ಳಿಗಳ ಜನ ವಾಸವಿದ್ದಾರೆ, ಕೃಷಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಈ ಹಳ್ಳಿಗಳ ಜನರ ಬದುಕು ನಿಜಕ್ಕೂ ಕೂಡ ಶೋಚನೀಯ. ಯಾಕೆಂದರೆ ಇಲ್ಲಿ ಈ ಜನರು 1948ರಲ್ಲಿ ಏನು ಹಿರೇಭಾಸ್ಕರ ಯೋಜನೆ ಆಯಿತು, ಆ ಯೋಜನೆಯಲ್ಲಿ ಸಂತ್ರಸ್ತರಾಗಿ ಮುಳುಗಡೆ ಪ್ರದೇಶದಿಂದ ಬಂದವರು. ಅವ್ರನ್ನ 1960ರ ತನಕ ಬೇರೊಂದು ಪ್ರದೇಶದಲ್ಲಿ ಪುನರ್ವಸತಿ ಕಲ್ಪಿಸಲಾಗಿತ್ತು. 1960ರಲ್ಲಿ ಮುಖ್ಯವಾಗಿ ಒಂದು ಲಿಂಗನಮಕ್ಕಿ ಡ್ಯಾಮನ್ನು ಏನು ಯೋಜನೆ ಅಂತು, ಆ ಯೋಜನೆಯಲ್ಲಿ ಮತ್ತೆ ಇವರು ಸಂತ್ರಸ್ತರಾಗ್ತಾರೆ. ಹಾಗಾಗಿ 1960ರಲ್ಲಿ ಆ ಲಿಂಗನಮಕ್ಕಿ ಮುಳುಗಡೆ ಭಾಗದಿಂದ ಕರೆದುಕೊಂಡು ಬಂದು ಈ Shettihalli ಸುತ್ತಮುತ್ತ ಏನು ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಇವರಿಗೆ ಪುನರ್ವಸತಿ ಹಾಗೂ ಕೃಷಿ ಭೂಮಿಯನ್ನು ಒದಗಿಸಿಕೊಡಲಾಯಿತು.
ಇಲ್ಲಿ ನಮ್ಮ ಶರಾವತಿ ಮುಳುಗಡೆಯಾಗಿ ಬಂದ ರೈತರೇ ಸುಮಾರು ಒಂದು ಹತ್ತಾರು ಹಳ್ಳಿಯರು ಇಲ್ಲಿ ನಮ್ಮ ಅಕ್ಕಪಕ್ಕದಲ್ಲೆಲ್ಲ ಇದ್ದಾರೆ. ಆದರೆ ಇಲ್ಲಿಯ ತನಕ ನಮಗೆ ಸರ್ಕಾರದ ಯಾವುದೇ ಸೌಲಭ್ಯಗಳಿಲ್ಲ. ಎಲೆಕ್ಟ್ರಿಸಿಟಿ ಬೇಕು ನಮಗೆ ಅಂತ ಭಾಳ ಹೋರಾಟ ಮಾಡಿದ್ದೀವಿ. ಸೊ ಹೈಕೋರ್ಟಿಗೆ ಹೋಗಿದ್ದೀವಿ, ರಸ್ತೆ ಮಾಡಿಕೊಡಂತ ಹೋಗಿದ್ದೀವಿ. ನಮಗೆ ಎಲ್ಲದಕ್ಕೂ ಅರಣ್ಯ ಇಲಾಖೆಯವ್ರದ್ದು ಒಂದು ತಡೆ.
ನಮ್ಮ ತಂದೆಯವರು ಬಂದು ಇಲ್ಲಿಗೆ 1965ರಲ್ಲಿ ಬಂದಿದ್ದು, ಲಿಂಗನಮಕ್ಕಿ ಮುಳುಗಡೆ, ಶರಾವತಿ ಮುಳುಗಡೆಯಿಂದ. ಇಲ್ಲಿ ಯಾವ ಮೂಲ ಸೌಕರ್ಯವೂ ಇಲ್ಲ, ಮತ್ತು ರಸ್ತೆ ಇಲ್ಲ, ಕರೆಂಟ್ ಇಲ್ಲ, ಓಡಾಡಲಿಕ್ಕೆ ವಾಹನ ಸೌಕರ್ಯ ಇಲ್ಲ. ಹಾಗೆ ಸ್ಕೂಲಿಗೆ ಕಳಿಸ್ಲಿಕ್ಕೆ ತುಂಬ ಒಂದು 25 ಕಿಲೋಮೀಟ್ರ್ ಹೋಗಬೇಕು.
ಈಗ ಸದ್ಯ ಇಲ್ಲಿಂದನೂ ಒಕ್ಕಲು ಬೀಸುವಂತಹ ಭೀತಿ ಎದುರಾಗಿದೆ. ಇಲ್ಲಿನ ಸುಮಾರು 68 ಹಳ್ಳಿಗಳಲ್ಲಿ ಈಗಲೂ ಕೂಡ ಮೂಲಸೌಕರ್ಯಗಳಿಲ್ಲ, ಯಾವುದೇ ರೀತಿಯ ನಾಗರಿಕ ಸೌಲಭ್ಯಗಳಿಲ್ಲ. ಇಲ್ಲಿ ಒಂದು ಕನಿಷ್ಠ ಪಕ್ಷ ಒಂದು ರಸ್ತೆಯಾಗಲಿ, ಕುಡಿಯುವ ನೀರಿನ ಸೌಕರ್ಯಗಳಾಗಲಿ, ಕೊನೆ ಪಕ್ಷ ಒಂದು ವಿದ್ಯುತ್ ಶಕ್ತಿ ವ್ಯವಸ್ಥೆ ಕೂಡ ಇಲ್ಲ. ಇತ್ತೀಚಿನ ವರ್ಷದವರೆಗೂ ಕೂಡ ಇವರು ದೀಪದ ಬೆಳಕಿನಲ್ಲಿ ಬದುಕ್ತಾ ಇದ್ರು. ಈಗೊಂದು ಏನು ಕೆಲವೇ ವರ್ಷಗಳ ಹಿಂದೆ ಇಲ್ಲಿ ಸೋಲಾರ್ ಅಳವಡಿಕೆಯಾಗಿದೆ. ಆದರೂ ಕೂಡ ಆ ಒಂದು ಸೋಲಾರ್ ಬೆಳಕಿನಲ್ಲಿ ಇವರು ಬದುಕ್ತಾ ಇದ್ದಾರೆ. ಇಲ್ಲಿನ ಮಕ್ಕಳಿಗೆ ಒಂದು ಶಾಲೆಯ ವ್ಯವಸ್ಥೆ ಇಲ್ಲ. 5ನೇ ತರಗತಿಯವರೆಗೆ ಇಲ್ಲೊಂದು ಸಣ್ಣ ಸಣ್ಣ ಮಟ್ಟದ ಶಾಲೆ ನಡೀತಾ ಇದೆ. ಆ ನಂತರದಲ್ಲಿ ಇವರು ತಮ್ಮ ವಿದ್ಯಾಭ್ಯಾಸಕ್ಕಾಗಿ ಶಿವಮೊಗ್ಗಕ್ಕೋ ಮತ್ತೆಲ್ಲೋ ಬೇರೆ ಕಡೆ ಅರಸಿಕೊಂಡು ಹೋಗಬೇಕಾದಂಥ ಪರಿಸ್ಥಿತಿ ಇದೆ.
ನಮ್ಮಲ್ಲಿ ಇದು Shettihalli ವ್ಯಾಪ್ತಿಲಿ ಸುಮಾರು 1200 ಜನ ಇದೆ ನಮ್ಮ ಹಳ್ಳಿ, ಒಂದೇ ಹಳ್ಳೀಲಿ. ಇಲ್ಲಿ ನಮ್ಮ ಪುರದಾಳ ಪಂಚಾಯತಿ ವ್ಯಾಪ್ತಿ ಬರುತ್ತೆ. ನಮ್ಮದು ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದು ಕ್ಷೇತ್ರ. ಇಲ್ಲಿ ಓದಿದ್ದಾರೆ. ಇಲ್ಲಿ ನಾವು ಗಾಮಟಿ ಶಾಲೆಯಲ್ಲಿ ಓದೋದು, ಬೇರೆ ಎಲ್ಲೆಲ್ಲೋ ಬೇರೆ ಹಾಸ್ಟ್ಲು ಅಲ್ಲಿ ಇಲ್ಲೆಲ್ಲ ಓದ್ಕೊಂಡು ನಮ್ಮಲ್ಲಿ ಮಿಲ್ಟ್ರಿಗೆ ಹೋಗಿದ್ದಾರೆ, ಮಾಸ್ಟ್ರಾಗಿದ್ದಾರೆ, ಬ್ಯಾಂಕಿಗೆ ಹೋಗಿದ್ದಾರೆ, ಕೃಷಿ ಇಲಾಖೆಯಲ್ಲಿ ಅಧಿಕಾರಿಗಳಿದ್ದಾರೆ.
ಪೊಲೀಸ್ ಇಲಾಖೆಯಲ್ಲಿದ್ದಾರೆ, ಸ್ವಲ್ಪ ಜನ ಎಲ್ಲ ಓದಿದ್ದಾರೆ. ಇನ್ನು ಉಳಿದರೆಲ್ಲ ನಿರುದ್ಯೋಗಿಗಳಾಗಿ ಇಲ್ಲೇ ಇದ್ದಾರೆ. ಇಲ್ಲೇ ಎಂತ ಕಾಡಿನ ಜಮೀನ ಕೆಲಸ ಮಾಡ್ಕೊಂಡು ಬರ್ತಾರೆ. ಈಗಲೂ ಓದೋ ಮಕ್ಕಳಿಗೆ 5ನೇ ಕ್ಲಾಸ್ ತನಕ ಒಂದು ಶಾಲೆ ಇದೆ ಇಲ್ಲಿ. ಅದು ಮುಗಿದ ಮೇಲೆ ಇನ್ನು ನಾವು ಶಿವಮೊಗ್ಗನೋ ಸಿರಿಗೇರಿನೋ ಆಯನೂರೋ ಎಲ್ಲೋ ಹುಡುಕ್ಬೇಕು.
Shettihalli ಅಭಯಾರಣ್ಯದ ಒಡಲೊಳಗೆ ಸುಮಾರು 68 ಹಳ್ಳಿಗಳಿವೆ. ಈ ಹಿಂದೆ ಇಲ್ಲಿ ಮಂಗನ ಕಾಯಿಲೆಯ ಭೀತಿಯ ಕಾರಣ ಸ್ಥಳೀಯರೇ ಕಾಡಿಗೆ ಬೆಂಕಿ ಹಚ್ಚುತ್ತಾರೆ ಅನ್ನುವ ಮಾತುಗಳಿದ್ದವು. ಮಂಗನ ಕಾಯಿಲೆಗೆ ಕಾರಣವಾಗುವ ಉಣ್ಣೆ ಸುಡಲಿ ಅನ್ನುವ ಉದ್ದೇಶದಿಂದ ಗ್ರೌಂಡ್ ಫೈರ್ ಮೂಲಕ ಬೆಂಕಿ ಹಚ್ಚಲಾಗ್ತಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇಲ್ಲಿ ಮಂಗನ ಕಾಯಿಲೆ ಕಂಡುಬಂದಿಲ್ಲ. ಆದರೂ Shettihalli ಕಾಡಿಗೆ ಬೆಂಕಿ ಬಿದ್ದಿತ್ತು. ಪ್ರಿಯ ವೀಕ್ಷಕರೇ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ವನ್ಯಜೀವಿ ಹೋರಾಟಗಾರರು Shettihalli ಅಭಯಾರಣ್ಯ ವ್ಯಾಪ್ತಿಯ ಒಳಗಿರುವಂತಹ ಹಳ್ಳಿಗರನ್ನ ಒಕ್ಕಲೆಬ್ಬಿಸಿದ ಹೊರತು ಈ ಒಂದು ಅಭಯಾರಣ್ಯವನ್ನ ಸಂರಕ್ಷಣೆ ಮಾಡಲು ಸಾಧ್ಯವಿಲ್ಲ ಅನ್ನುವಂತಹ ವಾದವನ್ನ ಮುಂದಿಡ್ತಿರೋದಕ್ಕೆ ಒಂದು ನಿರ್ದಿಷ್ಟವಾದಂತಹ ಕಾರಣ ಇದೆ. ಅದೇನು ಅಂತ ಹೇಳ್ತೀನಿ, ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ವಿರಾಮ ತಗೊಳ್ಳೋಣ. ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಅರಣ್ಯ ಇಲಾಖೆಯ ಮೇಲೆ ಸಾಕಷ್ಟು ದೂರುಗಳಿವೆ. ಅದು ಇತ್ತೀಚೆಗಷ್ಟೇ Shettihalli ಅಭಯಾರಣ್ಯಕ್ಕೆ ಕಾಡ್ಗಿಚ್ಚು ಬಿದ್ದ ಸಂದರ್ಭದಲ್ಲಿ ಅದನ್ನು ಸಮರ್ಥವಾಗಿ ನಿಭಾಯಿಸಲಿಲ್ಲ ಅನ್ನುವುದಷ್ಟೇ ಅಲ್ಲ, ಈ Shettihalli ಅಭಯಾರಣ್ಯ ವ್ಯಾಪ್ತಿಯಲ್ಲಿರುವಂತಹ ಜನಗಳ ಮಧ್ಯೆ ಸೌಹಾರ್ದಯುತವಾದ ಸಂಬಂಧವನ್ನು ಇಟ್ಕೊಂಡಿಲ್ಲ ಅನ್ನುವಂಥದ್ದಾಗಿರ್ಬೋದು, ಅಥವಾ ಈ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಬೇರೆ ಬೇರೆ ಅಭಯಾರಣ್ಯಗಳು, ಅದರಲ್ಲಿ Shettihalli ಸೇರಿದಂತೆ ಭದ್ರಾ ಅಭಯಾರಣ್ಯ, ಮೂಕಾಂಬಿಕಾ, ಕೊಡಚಾದ್ರಿ, ವಾರಾಹಿ, ಸೋಮೇಶ್ವರ ಅರಣ್ಯ, ಉಂಬ್ಳೆಬೈಲ್ ಹಾಗೂ ಜೋಗ ಅರಣ್ಯ ಪ್ರದೇಶದಲ್ಲಿರುವಂತಹ ಸಾಕಷ್ಟು ವನ್ಯಜೀವಿಗಳ ಸಮೀಕ್ಷೆಯನ್ನು ಈವರೆಗೂ ಮಾಡಿಲ್ಲ. ಈ ಭಾಗದಲ್ಲಿ ಯಾವ್ಯಾವ ವನ್ಯಜೀವಿಗಳಿದೆ, ಅದರಲ್ಲೂ ಆ ವನ್ಯಜೀವಿಗಳ ಮಹತ್ವ ಏನು, ಎಷ್ಟು ಪ್ರಮಾಣದ ವನ್ಯಜೀವಿಗಳಿವೆ, ಯಾವ ಯಾವ ಜಾತಿಯ ಯಾವ ಯಾವ ಪ್ರಭೇದಕ್ಕೆ ಸೇರಿದಂತಹ ಪ್ರಾಣಿಗಳಿವೆ ಅನ್ನುವ ಸಮೀಕ್ಷೆ ಈವರೆಗೂ ಆಗಿಲ್ಲ. ಈ ಬಗ್ಗೆ ಅರಣ್ಯ ಇಲಾಖೆ ನಿರ್ಲಕ್ಷ್ಯ ವಹಿಸಿದೆ ಅನ್ನುವಂಥದ್ದು ಕೂಡ ಅರಣ್ಯ ಇಲಾಖೆಯ ಮೇಲಿರುವಂತಹ ಇನ್ನೊಂದು ಪ್ರಮುಖ ದೂರು.
ಪ್ರಾಣಿ ಗಣತಿ ನೋಡಿ ನಮ್ಮಲ್ಲಿ ಇಲ್ಲಿ ತನಕ ಆಗಿಲ್ಲ ನಿಜ. ಯಾಕಂತಂದರೆ ಇಲ್ಲಿ ಸಾಮಾನ್ಯವಾಗಿ ನಾವು ಮಾಡೋದೇನು, ಹುಲಿ ಗಣತಿ ಮಾಡ್ತೀವಿ, ಆನೆ ಗಣತಿ ಮಾಡ್ತೀವಿ. ಇಲ್ಲಿ ಆನೆಗಳ ಸಂಖ್ಯೆ ಕಡಿಮೆ ಇದೆ. ಒಂದು ಹುಲಿಗಳಿದೆ, ಆದರೂ ಸಹ ಅದನ್ನು ಗಣತಿಯನ್ನು ಮಾಡೋಕ್ಕಾಗಿ ಇನ್ನು ಮುಂದೆ ನಾವು ಅದನ್ನು ನಮ್ಮ ಮೇಲಧಿಕಾರಿಗಳ ಒಂದು ಗಮನಕ್ಕೆ ತಂದು ಈ ಒಂದು ಗಣತಿ ಕಾರ್ಯವನ್ನು ನಾವು ಮಾಡಬೇಕು ಅನ್ನೋ ಒಂದು ನನಗೂ ಸಹ ಇದೆ. ಯಾಕಂದರೆ ನಮಗೂ ಗೊತ್ತಾಗಬೇಕು ಏನೇನು ಈ ಗಣತಿಯಲ್ಲಿ ಏನೇನು ಪ್ರಾಣಿಗಳಿವೆ. ಈಗ ನಾವು ಎಲಿಫೆಂಟ್ ಸೆನ್ಸಸ್ನ ನಾವು ಮುಂದಿನ ತಿಂಗಳಿಂದ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ನಮ್ಮ ಸಿಬ್ಬಂದಿಗಳು ಹೇಳ್ತಾರೆ 3-4 ಎಲಿಫೆಂಟ್ ಇಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸಹ ನಾವು ಅದನ್ನು ಗಣತಿ ಮಾಡೋದಕ್ಕೆ ಆಲ್ರೆಡಿ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ರೆಡಿ ಆಗಿದ್ದೀವಿ ಮುಂದಿನ ತಿಂಗಳು.
ಶಿವಮೊಗ್ಗ ಜಿಲ್ಲೆಯ ವ್ಯಾಪ್ತಿಯಲ್ಲಿರುವಂತಹ ಈ ಒಂದು ಶೆಟ್ಟಿಹಳ್ಳಿ ಅಭಯಾರಣ್ಯ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿರುವಂತಹ ಒಂದು ಭದ್ರಾ ಅಭಯಾರಣ್ಯದ ಮಧ್ಯದಲ್ಲಿ ಉಂಬ್ಳಿಬೈಲು ಜಂಕ್ಷನ್ ಅನ್ನುವಂತಹ ಒಂದು ಲಿಂಕ್ ಇದೆ. ಭದ್ರಾ ಸಂರಕ್ಷಿತ ಅರಣ್ಯ ಇದು ಹುಲಿ ಕಾರಿಡಾರ್ಗೆ ಯೋಜನೆಗೆ ಸಂಬಂಧಪಟ್ಟಿದ್ದು. ಈ ಉಂಬ್ಳಿಬೈಲ್ ಲಿಂಕ್ ಮೂಲಕ ಶೆಟ್ಟಿಹಳ್ಳಿ ಅಭಯಾರಣ್ಯ ಹಾಗೂ ಭದ್ರಾ ಸಂರಕ್ಷಿತ ಅರಣ್ಯವನ್ನು ಸೇರಿಸಿದ್ರೆ ಈ ಒಂದು ಪ್ರದೇಶವನ್ನು ಪ್ರಮುಖವಾದಂತಹ ಒಂದು ಹುಲಿ ಕಾರಿಡಾರ್ ಮಾಡಬಹುದು ಅನ್ನುವಂತಹ ಒಂದು ಪ್ರಸ್ತಾವನೆ ಅರಣ್ಯ ಇಲಾಖೆಯ ಮುಂದೆ ಹಲವಾರು ವರ್ಷಗಳಿಂದ ಇದೆ. ಭದ್ರಾ ಅಭಯಾರಣ್ಯವನ್ನ ಉಂಬ್ಳಿಬೈಲ್ ಜಂಕ್ಷನ್ ಮೂಲಕ ಲಿಂಕ್ ಮಾಡಿ ಶೆಟ್ಟಿಹಳ್ಳಿ ಅಭಯಾರಣ್ಯಕ್ಕೆ ಸೇರಿಸಿದ್ರೆ ಅತಿ ದೊಡ್ಡ ಹುಲಿ ಕಾರಿಡಾರ್ ನಿರ್ಮಾಣ ಮಾಡಿದಂತಾಗುತ್ತೆ. ಇದರಿಂದ ಭದ್ರಾ ಹಾಗೂ ಶೆಟ್ಟಿಹಳ್ಳಿ ಅಭಯಾರಣ್ಯಗಳ ಸಂರಕ್ಷಣೆ ಮಾಡಿದಂತಾಗುತ್ತೆ, ಪಶ್ಚಿಮ ಘಟ್ಟಗಳ ಸಂರಕ್ಷಣೆಯೂ ಆಗುತ್ತದೆ ಅನ್ನುವ ಪ್ರಸ್ತಾವನೆ ಕೇಂದ್ರ ಪರಿಸರ ಇಲಾಖೆಯ ಮುಂದಿದೆ. ಕೇಂದ್ರ ಹುಲಿ ಸಂರಕ್ಷಣೆ ಯೋಜನೆಯ ಅಧಿಕಾರಿಗಳ ಆಸಕ್ತಿಯು ಈ ಯೋಜನೆ ಸಾಕಾರಗೊಳಿಸುವತ್ತ ನೆಟ್ಟಿದೆ.
ಈಗ ಏನಾಗಿದೆ, ನಮ್ಮದು ಭದ್ರಾ ಮತ್ತು ಶೆಟ್ಟಿಹಳ್ಳಿ ತುಂಬ ಹತ್ತಿರದಲ್ಲಿರೋದ್ರಿಂದ ಆ ಒಂದು ಎರಡನ್ನೂ ಒಟ್ಟಿಗೆ ಮಾಡೋದೇ ಆದರೆ ವನ್ಯಜೀವಿ ಸಂರಕ್ಷಣೆಯಲ್ಲಿ ಒಂದು ಮೈಲಿಗಲ್ಲು ಅಂತ ಹೇಳಬೇಕು. ಯಾಕಂತಂದರೆ ನಮ್ಮಲ್ಲಿ ಇದೊಂದು ಟೈಗರ್ ಹ್ಯಾಬಿಟೇಟು ಯಾವುದು ನಮ್ಮ ಶೆಟ್ಟಿಹಳ್ಳಿ ಅಭಯಾರಣ್ಯ ಏನಿದೆ, it's an ideal tiger habitat. It's a dry deciduous type of forest. ಈ ಹ್ಯಾಬಿಟೇಟಲ್ಲಿ ನಾವು ಸಹ ಹಲವಾರು ಟೈಗರ್ ಸೈಟಿಂಗ್ ಮಾಡಿದ್ದೀವಿ. ಒಂದೇ ದಿನ ಎರಡು ಟೈಗರ್ ಶೆಟ್ಟಿಹಳ್ಳಿ ಅಭಯಾರಣ್ಯದಲ್ಲಿ ಬೆಳಗ್ಗಿಂದ ಸಂಜೆ ಎರಡು ಟೈಗರ್ ಸೈಟಿಂಗ್ ಮಾಡಿರುವಂಥ ಅನುಭವ ನಮಗಿರೋದ್ರಿಂದ ಇದನ್ನು ನಾವು ಲಿಂಕ್ ಮಾಡೋದ್ರಿಂದ ನಿಜಕ್ಕೂ ಅದು ವನ್ಯಜೀವಿ ಸಂರಕ್ಷಣೆ ಮಾಡೋ ದಿಶೆಯಲ್ಲಿ ಅದು ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ವೈಯಕ್ತಿಕ ಭಾವನೆ. ಆಮೇಲೆ ಎರಡನೇದಾಗಿ ತಾವು ಏನು ಹೇಳ್ತಾ ಇದ್ದೀರಿ, ಇದು ಟೈಗರ್ ಕನ್ಸರ್ವೇಷನ್ ಬಗ್ಗೆ, ಇದು National Wild Life Advisory Board ಇದು ಡಿಸಿಷನ್ ತಗೊಳ್ಳೋದ್ರಿಂದ ಅದು ಅವರಿಗೆ ಸರ್ಕಾರದ ಮಟ್ಟದಲ್ಲಿ ಇದು ಪ್ರಸ್ತಾವನೆ ಮಾಡಬೇಕಾಯ್ತದೆ. ಅದು National Wild Life Board Authority ಮತ್ತು ಟೈಗರ್ ಕನ್ಸರ್ವೇಷನ್ ಇವೆಲ್ಲ ಒಟ್ಟಾಗಿ ಮಾಡಬೇಕು ಅಂತ ವಿಷಯ ಇದು.
ಈ ಯೋಜನೆ ಜಾರಿಯಾದ ಪಕ್ಷದಲ್ಲಿ ಬೈಬ್ಯಾಕ್ ಯೋಜನೆಯಲ್ಲಿ ಗೋವಿಂದಪುರ ಪ್ರದೇಶದಲ್ಲಿ ಶೆಟ್ಟಿಹಳ್ಳಿ ಅರಣ್ಯವಾಸಿಗಳಿಗೆ ಪುನರ್ವಸತಿ ಕಲ್ಪಿಸುವ ಸಾಧ್ಯತೆ ಇದೆ.
ಅದು ಇನ್ನೂ ಸರಿ ಇದಾಗಿಲ್ಲ, ಗೊತ್ತಿಲ್ಲ. ಅದು ಇನ್ನೂ ನಮ್ಗೆ ಮೂಲ ಸೌಕರ್ಯ ಏನಾದ್ರು ಕೊಡಲಿಲ್ಲ ಅಂದ, ಯಾವುದೇ ಸೌಲಭ್ಯ ಕೊಡಲಿಲ್ಲ ಅಂದ ಕಾಲಕ್ಕೆ ಏನಾದ್ರು ಎತ್ತಿ ಬಂದರೆ ಹೋಗ್ಬೋದು ಅಂತ ಇದು ಮಾಡಿದ್ದಾರೆ.
ಶೆಟ್ಟಿಹಳ್ಳಿ ಅರಣ್ಯವಾಸಿಗಳಿಗೆ ಕಸ್ತೂರಿ ರಂಗನ್ ವರದಿ ಸಹ ನಿದ್ದೆಗೆಡಿಸಿದೆ. ಪಶ್ಚಿಮ ಘಟ್ಟಗಳ ಸಂರಕ್ಷಣೆ ಕುರಿತಾಗಿ ಕಸ್ತೂರಿ ರಂಗನ್ ವರದಿ ಜಾರಿಯಾದರೆ ಇಲ್ಲಿರುವ ಎಲ್ಲ 68 ಹಳ್ಳಿಗರು ತಮ್ಮ ಬೇರುಗಳನ್ನು ಕೀಳಲೇಬೇಕು. ಅಥವಾ ಭದ್ರಾ ಉಂಬ್ಳಿಬೈಲ್ ಶೆಟ್ಟಿಹಳ್ಳಿ ಟೈಗರ್ ಕಾರಿಡಾರ್ ಯೋಜನೆ ಜಾರಿಯಾದರೂ ಇದನ್ನ ಸಂಪೂರ್ಣ ರೆಡ್ ಝೋನ್ ಅಂತ ಘೋಷಿಸುವ ಸಾಧ್ಯತೆ ಇದೆ. ಹಾಗಾದರೂ ಈ ಮಂದಿಯನ್ನ ಒಕ್ಕಲಬ್ಬಿಸಲೇಬೇಕಾಗುತ್ತದೆ.
ಕಸ್ತೂರಿ ರಂಗನ್ ಜಾರಿ ಆದರೆ ನಮಗೆಲ್ಲ ಇದಿಲ್ಲ, ಸೌಲಭ್ಯ ಇಲ್ಲ. ಎಲ್ಲ ಊರು ಫುಲ್ ಅಭಯಾರಣ್ಯ ಮಾಡ್ತಾರೆ, ಫುಲ್ ಕಾಡು ಬೆಳೆಸ್ಬೇಕು ಅಂತೇಳಿ ಅದು ವರದಿ ಇಲ್ಲಿ ಇದಾಗುತ್ತೆ.
ಪ್ರಿಯ ವೀಕ್ಷಕರೇ, ಒಂದು ಕಡೆ ಶೆಟ್ಟಿಹಳ್ಳಿ, ಚಿತ್ರಶೆಟ್ಟಿಹಳ್ಳಿ ಸೇರಿದಂತೆ ಸುತ್ತಮುತ್ತ ಇರುವಂತಹ ಈ ಒಂದು ಹಳ್ಳಿಗರು ತಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೆ ಆ ಕತ್ತಲಲ್ಲಿ ಇಡಲು ಅರಣ್ಯ ಇಲಾಖೆಯ ಪಿತೂರಿಯೇ ಕಾರಣ ಅನ್ನುವಂತಹ ವಾದವನ್ನು ಮುಂದಿಟ್ಟಿದ್ದರೆ, ಇನ್ನೊಂದು ಕಡೆ ಅರಣ್ಯ ಇಲಾಖೆಯ ವರ್ಷನ್ನೇ ಬೇರೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಏನು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಹೋರಾಟಗಾರರು, ಒಂದು ವನ್ಯಜೀವಿ ಹೋರಾಟಗಾರರು ಈ ಒಂದು ಭಾಗದಲ್ಲಿ ವಲಸಿಗರು ಅಥವಾ ಏನು ಹಳ್ಳಿಗರ ಒಂದು ವಸಾಹತುಗಳಿದೆ ಅದನ್ನು ಇಲ್ಲಿಂದ ಒಕ್ಕಲೆಬ್ಬಿಸಿದ ಹೊರತು ಈ ಒಂದು ಅಭಯಾರಣ್ಯವನ್ನು ಸಂರಕ್ಷಣೆ ಮಾಡಲು ಸಾಧ್ಯವಿಲ್ಲ, ಇಲ್ಲಿನ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡಲು ಸಾಧ್ಯವಿಲ್ಲ ಅನ್ನುವಂತಹ ವಾದವನ್ನು ಮುಂದಿಡ್ತಿದ್ದಾರೆ. ಅದರಲ್ಲೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹೇಳುವಂತೆ ಈ ಏನು shetty halli ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಅಲ್ಲಿ ಆಗಾಗ ಕಂಡುಬರುವಂತಹ ಕಳ್ಳಬೇಟೆ ಪ್ರಕರಣ ಆಗಿರ್ಬೋದು, ಕಳ್ಳನಾಟವನ್ನು ಸಾಗಿಸುವಂಥ ಪ್ರಕರಣಗಳಾಗಿರ್ಬೋದು, ಇಲ್ಲಿ ಜಿಂಕೆಯನ್ನು ಹೊಡೆಯೋದು, ಕಡವೆಗಳನ್ನು ಬೇಟೆಯಾಡೋ ಪ್ರಕರಣ, ಈ ರೀತಿ ಎಲ್ಲ ಏನು ಪ್ರಕರಣಗಳಿದೆ, ಇದಕ್ಕೆ ಕಂಟ್ರೋಲ್ ಮಾಡಬೇಕು, ಇದನ್ನು ತಡಿಬೇಕು ಅಂತ ಹೇಳಿದ್ರೆ ಈ ಭಾಗದಲ್ಲಿ ಹಳ್ಳಿಗರನ್ನು ಒಕ್ಕಲೆಬ್ಬಿಸಬೇಕು. ಈ ಎಲ್ಲಿಯವರೆಗೂ ಇಲ್ಲಿ ಹಳ್ಳಿಗರು ಇರ್ತಾರೋ ಅಲ್ಲಿವರೆಗೂ ಈ ರೀತಿಯ ಅಕ್ರಮ ವೈಲ್ಡ್ ಲೈಫ್ ಕ್ರೈಮನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ ಅನ್ನುವಂತಹ ಒಂದು ವಾದ. ಇನ್ನೊಂದು, ಈ ಭಾಗದಲ್ಲಿ ಪದೇ ಪದೇ ಕಾಡ್ಗಿಚ್ಚು ಬೀಳಲಿಕ್ಕೆ ಈ ಭಾಗದ ಹಳ್ಳಿಗರು ಕಾರಣ ಅನ್ನುವಂತಹ ಒಂದು ಆರೋಪವನ್ನು, ನೇರವಾದ ಆರೋಪವನ್ನು ಅರಣ್ಯ ಇಲಾಖೆ ಮುಂದಿಡುತ್ತೆ. ಈ ಬಾರಿ ಕೂಡ ಕಾಡ್ಗಿಚ್ಚು ಏನು ಶೆಟ್ಟಿಹಳ್ಳಿ ಅಭಯಾರಣ್ಯಕ್ಕೆ ಕಾಡ್ಗಿಚ್ಚು ಬೀಳಲಿಕ್ಕೆ ಕಾರಣ ಇಲ್ಲಿನ ಸ್ಥಳೀಯರು ಯಾರು ಮಾಡಿದಂತಹ ಒಂದು ಕುತಂತ್ರ. ಈ ರೀತಿಯ ಅವಘಡಗಳು ಆಗಾಗ ಆಗ್ತಿರುತ್ತೆ. ಹೀಗಾಗಿ ಅರಣ್ಯ ಸಂರಕ್ಷಣೆಯ ನಿಟ್ಟಿನಲ್ಲಿ ಹಳ್ಳಿಗರನ್ನ ಒಕ್ಕಲಬ್ಬಿಸದ ಹೊರತು ಈ ಒಂದು ಅಭಯಾರಣ್ಯವನ್ನು ಸಂರಕ್ಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಒಂದು ಅಭಯಾರಣ್ಯದಲ್ಲಿರುವಂತಹ ವೈಲ್ಡ್ ಲೈಫನ್ನು ಪ್ರೊಟೆಕ್ಟ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅವರನ್ನು ಒಕ್ಕಲಬ್ಬಿಸಬೇಕು, ಅವರಿಗೆ ಬದಲಿ ಭೂಮಿಯನ್ನು ಕೊಡುವಂತಹ ಕೆಲಸ ಆಗಬೇಕು. ಆಗ ಮಾತ್ರ ಶೆಟ್ಟಿಹಳ್ಳಿ ಅಭಯಾರಣ್ಯವನ್ನು ಸಂರಕ್ಷಣೆ ಮಾಡೋಕ್ಕೆ ಸಾಧ್ಯ ಅನ್ನುವಂಥ ವಾದವನ್ನು ಅರಣ್ಯ ಇಲಾಖೆಯವರು ಮುಂದಿಡ್ತಾರೆ. ಆದರೆ ಅರಣ್ಯವಾಸಿಗಳು ಮಾತ್ರ ತಾವು ಇಲ್ಲಿ ವಾಸವಾಗಿರುವ ಕಾರಣ ಅಲ್ಪ ಸ್ವಲ್ಪ ಕಾಡುಗಳು ಉಳಿದಿದೆ ಅಂತಾರೆ. ಒಂದರ್ಥದಲ್ಲಿ ಇದು ಸತ್ಯವೂ ಹೌದು. ದಶಕಗಳಿಂದ ಈ ಅರಣ್ಯವಾಸಿಗಳು ವನ್ಯಮೃಗಗಳೊಂದಿಗೆ ಸಹಬಾಳ್ವೆಯಿಂದ ಬದುಕಿದ್ದಾರೆ. ಇಲ್ಲಿ ಆಗಾಗ ಕಳ್ಳಬೇಟೆ ಪ್ರಕರಣಗಳು ಕಂಡುಬಂದಿವೆಯಾದರೂ ಅವುಗಳಲ್ಲಿ ಬಹುಪಾಲು ಹೊರಗಿನವರ ಕೃತ್ಯವೇ ವಿನಃ ಈ ಜನರದ್ದಲ್ಲ.
ಹಾಂ, ಜನಸಂಖ್ಯೆ ಜನರು ಇರೋದ್ರಿಂದ ಸ್ವಲ್ಪ ಕಾಡು ಒಳ್ಳೆ ರೀತಿಲಿ ಇದೆ ಅಂತ ನಮ್ಮ ಭಾವನೆ. ಇಲ್ಲಿ ಯಾವುದೇ ಹೊರಗಡೆಯವ್ರು ಬಂದರೂ ಕೂಡಲೇ ಗೊತ್ತಾಗುತ್ತೆ, ತಿಳಿಸ್ತಾರೆ ಇಲ್ಲಿ ಇರೋರು, ಹೊಸವಾಗಿರೋರು. ಹಾಗಾಗಿ ಕಾಡು ಜನರಿದ್ದರೆ ಇದೆ ಅಂತ ಕಾಣುತ್ತೆ ಅಂತ ನಮ್ಮ ಭಾವನೆ ಇದೆ, ಏನು ಹಾಳಾಗಿಲ್ಲ.
ಪ್ರಿಯ ವೀಕ್ಷಕರೇ, ಶೆಟ್ಟಿಹಳ್ಳಿ ದಟ್ಟ ಕಾನನದ ಒಳಗಡೆ ಹಳ್ಳಿಗರ ವಸತಿ ಇರೋ ಕಾರಣ ಇಲ್ಲಿ ಕಾಡಿಗೆ ಆಗಾಗ ಬೆಂಕಿ ಬೀಳ್ತಾ ಇದೆ, ಇಲ್ಲಿ ಕಳ್ಳಬೇಟೆ ನಡೀತಾ ಇದೆ, ಇಲ್ಲಿ ಕಳ್ಳನಾಟ ಸಾಗಾಣಿಕೆ ನಡೀತಾ ಇದೆ ಅನ್ನುವಂತಹ ವಾದವನ್ನು ಅರಣ್ಯ ಇಲಾಖೆ ಮುಂದಿಡ್ತದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀನಿ, ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ಬ್ರೇಕ್ ತಗೊಳ್ತೀನಿ. ಎಸ್ ವೀಕ್ಷಕರೇ, ಪ್ರತಿ ಬಾರಿ ಶಿವಮೊಗ್ಗ ಜಿಲ್ಲೆಗೆ ಹೊಸ ಜಿಲ್ಲಾಧಿಕಾರಿ ಬಂದಾಗಲೂ ಕೂಡ ಈ Shetty halli ಸುತ್ತಮುತ್ತ ಇರುವಂತಹ ಹಳ್ಳಿಗಳ ಜನ ತಮ್ಮೂರಿಗೆ ಒಂದು ನಾಗರಿಕ ಸೌಲಭ್ಯಗಳನ್ನು ಕಲ್ಪಿಸಿಕೊಡಿ ಅಂತ ಹೇಳಿ ಮನವಿ ಮಾಡ್ತಾರೆ. ಇದು ಈ ಒಂದು ಪ್ರಕ್ರಿಯೆ ಕಳೆದ ಹಲವಾರು ವರ್ಷಗಳಿಂದ ನಡೀತಾ ಬಂದಿದೆ. ಪ್ರತಿ ಬಾರಿ ಜಿಲ್ಲಾಧಿಕಾರಿ ಆಶ್ವಾಸನೆಗಳನ್ನು ಕೊಡ್ತಾರೆ, ಆದರೆ ಅರಣ್ಯ ಇಲಾಖೆಯ ಅಸಮ್ಮತಿ ಮತ್ತು ಅರಣ್ಯ ಇಲಾಖೆಯ ತಡೆಯ ಕಾರಣ ಈ ಊರಿಗೆ ರಸ್ತೆಯ ನಿರ್ಮಾಣ ಆಗಿಲ್ಲ, ಈ ಊರಿಗೆ ಕರೆಂಟನ್ನು ಕೊಡಲಾಗಿಲ್ಲ.
ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ರಾಜಕಾರಣಿಗಳಿಗೆ ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೇವೆ, ಮನವಿ ಕೊಟ್ಟಿದ್ದೇವೆ. ಯಾರು MLA ಮಾಡಲಿಲ್ಲ, ಯಾವ MPನೂ ಮಾಡಲಿಲ್ಲ, ಯಾರು ಅಧಿಕಾರಿಗಳು ಮಾಡಲಿಲ್ಲ. ನಮ್ಮನ್ನು ಕಡೆಗಣಿಸ್ಕೊಂತಲೇ ಬಂದರು ಬಿಟ್ಟರೆ ನಮಗೆ ಯಾವುದೇ ನಾಗರಿಕ ಸೌಲಭ್ಯಗಳು ಇತ್ತೀಚೆಗೆ ಈಗಲ್ಲ, ಮೊದಲಿಂದನೂ ನೋಡಲೇ ಇಲ್ಲ. ನಾವು ದೇಶಕ್ಕೆ ಬೆಳಕು ಕೊಟ್ಟವರು. ದೇಶಕ್ಕೆ ಬೆಳಕು ಕೊಡೋ ಉದ್ದೇಶವಾಗಿ ಶರಾವತಿ ಮುಳುಗಡೆಯಾಗಿ ಇಲ್ಲಿ ಬಂದರೆ ನಾವು ಇಲ್ಲಿ ನೋಡೋದು ಸೀಮೆಎಣ್ಣೆ ಬೆಳಕು ಅಥವಾ ಬೆಂಕಿ ಬೆಳಕಷ್ಟೇ.
DC ಅವರೇ ಇಲ್ಲಿಗೆ ಬಂದಿದ್ದರು ಒಂದು 2 ತಿಂಗಳು 3 ತಿಂಗಳು, 2 ತಿಂಗಳು ಹಿಂದೆ ಬಂದಿದ್ದರು. ಆವಾಗ ಎಲ್ಲ ಹೇಳಿದ್ರು, ನಾನು ಎಲ್ಲ ಸರ್ಕಾರಕ್ಕೆ ನಿಮ್ಮ ಬೇಡಿಕೆಯನ್ನು ಸಲ್ಲಿಸ್ತೀನಿ, ಅಲ್ಲೇನು ಇದಾಗುತ್ತೆ ನೋಡೋಣ ಅಂತ ಹೇಳಿ ಬಂದಿದ್ದರು. ಇಲ್ಲಿ ಐಬಿಗೆ ಬಂದು ಸ್ಕೂಲ್ ಹತ್ರ ಬಂದಾಗ ಮಾತಾಡಿದರು. ಮತ್ತು ಆವಾಗವಾಗ ನಮ್ಮೂರವರು DC ಅವ್ರು ಕಾಣ್ತಾನೆ ಇದ್ದಾರೆ, DC, ಈ ಫಾರೆಸ್ಟ್ ಇಲಾಖೆ CCFನ DF ಸಾಹೇಬ್ರನ್ನೆಲ್ಲ. ಆದರೂ ಇನ್ನೂ ಅವ್ರದ್ದೇ ಒಂದು ಕಮಿಟಿ ಮಾಡಿದ್ದಾರೆ. ಅದರಲ್ಲಿ ಕೋರ್ಟಿಗೂ ಹಾಕಿದ್ವಿ ನಮ್ಮ ಸೆಟ್ಟಳ್ಳಿದು. ಕೋರ್ಟಲ್ಲಿ ಕೊಡಬೇಕು ಅಂತಾಗಿದೆ. ಅದು ಇನ್ನೂ ನಿಮ್ಮ ಈ ಮೇಲಧಿಕಾರಿ ಪೂರಾ DC, AC ಅವರು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲ ಒಂದು ಕಮಿಟಿ ಮಾಡಿ ಅವರು ನೀವು ಏನು ಅಂತ ಅದ್ರದ್ದು ಡಿಸೈಡು ತೀರ್ಮಾನ ಮಾಡಬೇಕು ಅಂತೇಳಿ ಅವ್ರನ್ನ ಕಮಿಟಿ ಮಾಡಿ ಇದ್ದಾರೆ. ಅದರಲ್ಲಿ ಪಾಸ್ ಏನು ಅಂತ ಕೊಡಬೇಕು ಅಂತ ಕೋರ್ಟ್ ಕೇಳಿತ್ತು. ಕೋರ್ಟ್ ಒಂದು ಇದರಲ್ಲಿ ಕೊಡಬೇಕು ಅಂತ ಆಗಿದೆ.
ಇಲ್ಲಿ ಗಮನಿಸಬೇಕಾದ ಸಂಗತಿ ಏನಂದ್ರೆ, ಆ ಅರಣ್ಯ ಇಲಾಖೆ ಹೇಳುವಂತಹ ವಾದದ ಪ್ರಕಾರ ಅಭಯಾರಣ್ಯದ ವ್ಯಾಪ್ತಿಯಲ್ಲಿರುವಂತಹ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸಾಧ್ಯವಿಲ್ಲ ಅನ್ನುವಂಥದ್ದು. ಅದೇ ಅರಣ್ಯ ಇಲಾಖೆ ಈ ಭಾಗದ ಹಳ್ಳಿಗಳನ್ನು ಒಕ್ಕಲೆಬ್ಬಿಸಿ ಬೇರೆ ಕಡೆ ಬೇರೊಂದು ಬದಲಿ ಭೂಮಿಯನ್ನು ನೀಡುವಂತಹ ಒಂದು ಪ್ರಸ್ತಾವನೆಯನ್ನು ಮುಂದಿಟ್ಟಿದೆ. ಆದರೂ ಕೂಡ ಈ ಬಗ್ಗೆ ಜನರಲ್ಲಿ ಒಂದು ಏನು ಅರಿವು ಮೂಡಿಸುವಂತಹ ಪ್ರಯತ್ನವನ್ನಾಗಲಿ, ಕಾಡಿನ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಯತ್ನವನ್ನಾಗಲಿ ಸಮರ್ಥವಾಗಿ ಮಾಡಿಲ್ಲ ಅನ್ನುವಂತಹ ಮಾತುಗಳು ಕೇಳಿಬಂದಿದೆ. ಇನ್ನೊಂದು ಕಡೆ ಗೋವಿಂದಪುರ ಕ್ಷೇತ್ರದಲ್ಲಿ ಏನು ಪುನರ್ವಸತಿಯನ್ನು ಕಲ್ಪಿಸಿಕೊಡೋದಾಗಿರ್ಬೋದು, ಬದಲಿ ಭೂಮಿಯನ್ನು ಕೊಡೋದಾಗಿರ್ಬೋದು, ಈ ಒಂದು ಪ್ರಸ್ತಾವನೆಯನ್ನು ಈ ಭಾಗದ ಜನ ಈಗಲೂ ಕೂಡ ಅನುಮಾನ ದೃಷ್ಟಿಯಲ್ಲಿ ನೋಡ್ತಾರೆ. ಯಾಕೆಂದರೆ ಗೋವಿಂದಪುರ ಅನ್ನುವಂತಹ ಆ ಪ್ರದೇಶ Shetty halli ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಬರುವ ಕಾರಣ ಆ ಭಾಗದಿಂದ ಮತ್ತೆ ಒಕ್ಕಲೆಬ್ಬಿಸುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಈ ಭಾಗದ ಜನರ ಒಂದು ಅನುಮಾನಕ್ಕೆ ಕಾರಣ ಮತ್ತು ಒಂದು ಅಸಮಾಧಾನಕ್ಕೆ ಕಾರಣ.
ಆಮೇಲೆ ಇಲ್ಲಿ ಕಳೆದ 3-4 ದಶಕಗಳಿಂದ ಇಲ್ಲಿ ಕೃಷಿ ಮಾಡಿಕೊಂಡು ಕಷ್ಟವೋ ಸುಖವೋ ಬದುಕ್ತಾ ಇರುವಂತಹ ಜನ ಏಕಾಏಕಿ ಒಕ್ಕಲೆಬ್ಬಿಸಲು ಹೊರಟ್ರೆ ತಾವು ಅದಕ್ಕೆ ತಯಾರಿಲ್ಲ ಅನ್ನುವಂತಹ ವಾದವನ್ನು ಮಂಡಿಸ್ತಿದ್ದಾರೆ. ಈ ಬಗ್ಗೆ ಹೈಕೋರ್ಟ್ನಲ್ಲಿ ಏನೋ ಒಂದು ಮೊರೆ ಇಟ್ಟಿದ್ದಾರೆ. ತಾವು ಒಂದು ಏನು ತಮ್ಮ ಊರಿಗೆ ಒಂದು ನಾಗರಿಕ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಬೇಕು ಮತ್ತು ಯಾವುದೇ ಕಾರಣಕ್ಕೂ ತಮ್ಮನ್ನು ಒಕ್ಕಲೆಬ್ಬಿಸಬಾರ್ದು ಅಂತ ಹೇಳಿ ಹೈಕೋರ್ಟ್ ಮೆಟ್ಲನ್ನು ಕೂಡ ಏರಿದ್ದಾರೆ. ಈ ಒಂದು ಸಮಸ್ಯೆಯನ್ನು ಬಹಳ ಸೂಕ್ಷ್ಮವಾಗಿ ಬಗೆಹರಿಸಬೇಕಾಗಿದೆ. ಆದರೆ ಅರಣ್ಯ ಇಲಾಖೆ ಆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಂಗೆ ಕಾಣ್ತಾ ಇಲ್ಲ. ಶಿವಮೊಗ್ಗ ಜಿಲ್ಲೆಯ ಅರಣ್ಯ ವಿಭಾಗದ ಹೊಸ ಅಧಿಕಾರಿಗಳು ಮಾತ್ರ ಶೆಟ್ಟಿಹಳ್ಳಿ ಅರಣ್ಯವಾಸಿಗಳನ್ನ ಒಕ್ಕಲೆಬ್ಬಿಸುವ ವಿಚಾರವನ್ನ ಸಂಪೂರ್ಣವಾಗಿ ಅಲೆಗಳೆದಿದ್ದಾರೆ. ಈ ಬಗ್ಗೆ ತಮಗೆ ಈವರೆಗೆ ಯಾವುದೇ ಅಧಿಕೃತ ಆದೇಶ ಬಂದಿಲ್ಲ. ಹೀಗಾಗಿ ಈ ವಿಚಾರ ಕೇವಲ ವದಂತಿಯಷ್ಟೇ. ಕೃಷಿ ಮಾಡುತ್ತಿರುವ ಅಲ್ಲಿನ ರೈತಾಪಿ ಜನರಿಗೆ ಶೀಘ್ರದಲ್ಲೇ ಅರಣ್ಯ ಭೂಮಿ ಹಕ್ಕುಪತ್ರ ವಿತರಿಸಲಾಗುತ್ತೆ. ಜೊತೆಗೆ ಸಾಧ್ಯವಾದಷ್ಟು ಬೇಗ ಅವರಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗುತ್ತೆ ಅನ್ನುವ ಸ್ಪಷ್ಟನೆ ನೀಡಿದ್ದಾರೆ.
ಇಲ್ಲಿ ಏನಾಗಿದೆ, 1960ರಿಂದ 66ರ ತನಕ ಆ ಶರಾವತಿ ಮುಳುಗಡೆ ಸಂತ್ರಸ್ತರು ಏನಿದ್ದಾರೆ, ನಮ್ಮ ಶೆಟ್ಟಿಹಳ್ಳಿ ಮತ್ತು ಕೆಲವು ಶರಾವತಿ ಅಭಯಾರಣ್ಯದಲ್ಲಿ ಇವತ್ತಿಗೂ ಸಹ ಅವರು ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಅಡ್ಡಿ ಆತಂಕ ಇಲ್ಲ. ಚೆನ್ನಾಗಿ ಅವರು ಅಡಿಕೆ ತೋಟಗಳನ್ನ ಬೆಳೆದಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ಈಗ ನಮ್ಮ ಏನದು ಕ್ವಶನ್ ಏನು ಅಂತಂದರೆ, ಅವರಿಗೆ ಒಂದು ಆ ಒಂದು ರೆಕಾರ್ಡನ್ನು ಒದಗಿಸಿಕೊಟ್ಟಿಲ್ಲ ಸರ್ಕಾರದ ಹಂತದಲ್ಲಿ ಅಂತ ಇದೆ. ನಾವು ಸಹ ಅದನ್ನು ಲ್ಯಾಟಿಟ್ಯೂಡು ಲ್ಯಾಂಗಿಟ್ಯೂಡು ಅದು ಏನಿದೆ, ನಮ್ಮ ಜಿಯೋಸ್ಟ್ಯಾಗ್ಡ್ ಏನಿದೆ, ಲ್ಯಾಟ್ ಲಾಂಗ್ GPS ರೀಡಿಂಗ್ಸ್ನೆಲ್ಲ ನಾವು ತೆಗೆದುಕೊಂಡು ಸರ್ಕಾರಕ್ಕೆ ಎಲ್ಲ ಮಟ್ಟ ಕಳಿಸಿದ್ದೀವಿ. ಆ ಒಂದು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಸರ್ಕಾರದ ಹಂತದಲ್ಲಿದೆ. ಆ ಸರ್ಕಾರ ನಿರ್ಧಾರಕ್ಕೆ ನಾವು ಬದ್ಧರಾಗಿ, ಸರ್ಕಾರ ಏನು ನಿರ್ಧಾರ ತಗೊಳ್ಳೋದಕ್ಕೆ ಅದಕ್ಕೆ ಬದ್ಧರಾಗಿ ಅವರಿಗೆ ಒಂದು ಅಧಿಕಾರವನ್ನು ಕೊಡತಕ್ಕಂಥ ಒಂದು ನಿರ್ಣಯ ನಾವು ತೆಗೆದುಕೊಳ್ತೀವಿ. ಮೊದಲನೇದು. ಎರಡನೇದು, ಇದನ್ನು ಅವ್ರನ್ನ ರಿಹ್ಯಾಬಿಲಿಟೇಷನ್ ಬೇರೆ ಕಡೆಗೆ ಮಾಡೋದು ಇಲ್ಲಿ ತನಕ ಆ ಪ್ರಸ್ತಾವನೆ ಇಲ್ಲಿಲ್ಲ, ಈ ಒಂದು ಜಿಲ್ಲೆಯಲ್ಲಿ ಇಲ್ಲ. ಅಲ್ಲಿಯ ಜನರು ಅಲ್ಲೇ ಒಂದು ಭೂಮಿ ಒಡೆತನ ಮಾಡಿಕೊಂಡು ಬದುಕಬೇಕು ಅನ್ನೋ ಒಂದು ಅವರ ಒಂದು ಆಶಯ. ಹಾಗಾಗಿ ಆ ಪ್ರಸ್ತಾವನೆ ಬೇರೆ ಕಡೆ ಅವ್ರನ್ನ ಕರ್ಕೊಂಡೋಗಿ ಬಿಡುವಂಥ ಪ್ರಸ್ತಾವನೆ ಈ ಜಿಲ್ಲೆಯಲ್ಲಿ ಇಲ್ಲ.
ಮಲೆನಾಡು ಉಳಿಯಬೇಕೆಂದ್ರೆ ನೋ ಡೌಟ್ ಶೆಟ್ಟಿಹಳ್ಳಿ ಹಾಗೂ ಇನ್ನುಳಿದ ಕಾಡುಗಳನ್ನು ಸಂರಕ್ಷಿಸಲೇಬೇಕು. ಇಲ್ಲಿನ ಕಳ್ಳಬೇಟೆ, ಕಳ್ಳನಾಟ ಸಾಗಿಸುವ ಪ್ರಕರಣಗಳು, ವೈಲ್ಡ್ ಲೈಫ್ ಕ್ರೈಮ್ ಹಾಗೂ ಉದ್ದೇಶಪೂರ್ವಕವಾಗಿ ಅರಣ್ಯಕ್ಕೆ ಬೆಂಕಿ ಹಚ್ಚುವುದನ್ನು ಕಟ್ಟುನಿಟ್ಟಾಗಿ ತಡೆಯಬೇಕಿದೆ. ಹುಲಿ ಸಂರಕ್ಷಿತ ಅರಣ್ಯ ಆಗಲಿ ಬಿಡಲಿ, ಶೆಟ್ಟಿಹಳ್ಳಿ ಕಾಡು ಉಳಿಸಿಕೊಳ್ಳಲೇಬೇಕಾದ ಅನಿವಾರ್ಯತೆಯಂತೂ ಅರಣ್ಯ ಇಲಾಖೆಗಿದೆ. ಆದರೆ ಇಲ್ಲಿನ ಅರಣ್ಯವಾಸಿಗಳ ಹಕ್ಕುಗಳಿಗೆ ಧಕ್ಕೆಯಾಗದಂತೆ ವ್ಯವಸ್ಥೆ ಕಲ್ಪಿಸಬೇಕಾದ ಅವಶ್ಯಕತೆ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅರಣ್ಯದ ಮಹತ್ವದ ಕುರಿತಾಗಿ ಜಾಗೃತಿ ಕಾರ್ಯಕ್ರಮಗಳ ಜೊತೆಗೆ ಅರಣ್ಯವಾಸಿಗಳ ಜೊತೆ ಕೈಜೋಡಿಸಿ ಕಾಡಿನ ಸಂರಕ್ಷಣೆ ಮಾಡಬೇಕಾದ ಅನಿವಾರ್ಯತೆಯನ್ನ ಅರಣ್ಯ ಇಲಾಖೆ ಅರ್ಥ ಮಾಡಿಕೊಳ್ಳಬೇಕಾಗಿದೆ.
ನಾವು ವೈಲ್ಡ್ ಲೈಫ್ ಸಸ್ಟೈನಬಲ್ ಕನ್ಸರ್ವೇಷನ್ ಅಂದರೆ ಅವ್ರನ್ನ ಜೊತೆ ಜೊತೆಗೆ ಇಟ್ಕೊಂಡು ವೈಲ್ಡ್ ಲೈಫ್ ಕನ್ಸರ್ವೇಷನ್ ಅಂತ ನಾವು ಮಾಡಿಕೊಂಡ್ರೆ ಅದಕ್ಕಿಂತ ಉತ್ತಮವಾದಂಥ ಬೆಳವಣಿಗೆ ಇನ್ನೊಂದಿಲ್ಲ.
ಆ ಸುತ್ತಮುತ್ತಲು ಜನರನ್ನ ನಾವು ಓಕ್ಲೆಬ್ಬಿಸ್ದೇನೆ ಅವ್ರನ್ನ ನಾವು ಅಲ್ಲೇ ಇಟ್ಕೊಂಡು ಬೇರೆ ಬೇರೆ ಕೆಲಸ, ವೈಲ್ಡ್ ಲೈಫ್ ಕನ್ಸರ್ವೇಷನ್ ಆಗಿರ್ಬೋದು, ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಬೇರೆ ಬೇರೆ ಕೆಲಸಕ್ಕೆ ನಾವು ಅವ್ರನ್ನ ಯೂಸ್ ಮಾಡ್ಬೋದು. ರಸ್ತೆ ಡಾಂಬರೀಕರಣ ಆಗಿರ್ಬೋದು, ರಸ್ತೆದ ಚರಂಡಿ ಕೆಲಸಗಳಾಗಿರ್ಬೋದು, ಇಲ್ಲ ಅಂತಂದರೆ ಮರ ನೆಡೋದ್ರಲ್ಲಿ, ಗಿಡ ನೆಡೋದ್ರಲ್ಲಿ ಆ ಕಾರ್ಯಕ್ರಮನ ನಾವು ಮಾಡಿದ್ರೆ ಭಾಳ ಯಶಸ್ವಿಯಾದಂಥ ಒಂದು ಯೋಜನೆನ ನಾವು ಜಾರಿಗೆ ತರ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಿಯ ವೀಕ್ಷಕರೇ, ಈಗಾಗಲೇ ಮಲೆನಾಡು ತನ್ನ ಹೆಸರಿಗೆ ತಕ್ಕ ಹಾಗೆ ಮಲೆನಾಡಾಗಿ ಉಳಿದಿಲ್ಲ. ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಕಡಿಮೆ ಆಗ್ತಿದೆ. ಅದರಲ್ಲೂ ಶಿವಮೊಗ್ಗದ ಸುತ್ತಮುತ್ತ ಮಳೆ ಪ್ರಮಾಣ ನಿರೀಕ್ಷಿತ ಪ್ರಮಾಣಕ್ಕಿಂತ ಕಡಿಮೆ ಆಗ್ತಿದೆ. ವಾತಾವರಣದಲ್ಲಿ ಉಷ್ಣತೆ ಹೆಚ್ಚಾಗ್ತಿದೆ. ಈ ನಿಟ್ಟಿನಲ್ಲಿ ಮಲೆನಾಡಿನ ಅಸ್ತಿತ್ವ ಉಳಿಬೇಕು ಅಂದರೆ ಅಫ್ಕೋರ್ಸ್ ಮಲೆನಾಡಿನ ಕಾಡುಗಳ ರಕ್ಷಣೆ ಆಗಬೇಕು. ಅದು shetty halli ಆಗಿರ್ಬೋದು ಅಥವಾ ಇನ್ಯಾವುದೇ ರೀತಿಯ ಅಭಯಾರಣ್ಯ ಪ್ರದೇಶಗಳಾಗಿರ್ಬೋದು, ಆ ಕಾಡನ್ನು ಉಳಿಸಿದ್ರೆ ಮಾತ್ರ ಈ ಮಲೆನಾಡನ್ನು ಮಲೆನಾಡಾಗಿ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯ ಚಿಂತನೆ ಇನ್ನಷ್ಟು ಪ್ರಖರಗೊಳ್ಳಬೇಕಾಗಿದೆ. ಆದರೆ ಈ ಮಲೆನಾಡನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ, ಈ ಒಂದು ಅಭಯಾರಣ್ಯವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ದಶಕಗಳಿಂದ ಇಲ್ಲಿ ವಾಸ ಮಾಡ್ತಿರುವಂತಹ, ದಶಕಗಳಿಂದ ಕೃಷಿ ಮಾಡಿ ಬದುಕ್ತಿರುವಂತಹ ಸುಮಾರು 68 ಹಳ್ಳಿಗಳ ಕೃಷಿಕರನ್ನು ಎತ್ತಂಗಡಿ ಮಾಡಿಸೋದು ಎಷ್ಟು ನ್ಯಾಯ ಅನ್ನುವಂತಹ ಒಂದು ವಾದ ಕೇಳಿಬಂದಿದೆ. ಆಮೇಲೆ ಇನ್ನೊಂದು ಪ್ರಶ್ನೆ ಏನು ಅಂದರೆ, ಈ ಗೋವಿಂದಪುರ ಅನ್ನುವಂಥ ಒಂದು ಕ್ಷೇತ್ರ ಆಗಿರ್ಬೋದು, ಗೋವಿಂದಪುರ ಅನ್ನುವಂಥ ಪ್ರದೇಶದಲ್ಲಿ ಈ ಒಂದು ಹಳ್ಳಿಗರಿಗೆ ವಸತಿ, ಪುನರ್ವಸತಿ ಕಲ್ಪಿಸಿದ ಪಕ್ಷದಲ್ಲಿ ಮೂಲಸೌಕರ್ಯಗಳನ್ನು ಒದಗಿಸಿದರೆ ಆ ಒಂದು ಜನ ಅಲ್ಲಿ ಹೋಗೋಕ್ಕೆ ಸಿದ್ಧರಿದ್ದಾರಾ ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ. ಇದೆಲ್ಲದರ ಮಧ್ಯೆ ಅರಣ್ಯ ಇಲಾಖೆ ಕಾಡಿನ ಮಹತ್ವವನ್ನು, ಕಾಡಿನ ಉಳಿವಿನ ಅಗತ್ಯತೆಯನ್ನು ಈ ಒಂದು ಜನರಿಗೆ ಅರಿವು ಮೂಡಿಸುವಂತಹ ಪ್ರಯತ್ನವನ್ನು, ಜಾಗೃತಿ ಮೂಡಿಸುವಂತಹ ಪ್ರಯತ್ನವನ್ನು ಮಾಡ್ತಿದ್ಯಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಹೇಳುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ವಾರದ special corresspondent. ಮುಂದಿನ ವಾರ ಇನ್ನೊಂದು ವಿಶೇಷ ಕಥೆಯೊಂದಿಗೆ, ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. ನಮಸ್ಕಾರ.